ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಸೈಲೆಂಟ್ ಬಂದ್ಬಿಟ್ಟು ಏನಣ್ಣ ಈ ಥರ ಬ ದತ್ತಬಾಯಿ ಬರ್ತಾ ಇದ್ದಾರೆ ನಿಮ್ಮ ತಂಗಿ ಅಕ್ಕಂದ್ರೆಲ್ಲರೂ ಅಂತ ಇರ್ತಾರೆ. ಆದರೆ ಹಳೆ ಬಟ್ಟೆ ಹಾಕ್ಕೊಂಬಿಟ್ಟು ಬರ್ತಾ ಇರ್ತಾರೆ. ಹಾಗಾಗಿ ದತ್ತ ತುಂಬಾ ಬೇಜಾರಾಗುತ್ತೆ, ಏನು ಈ ಥರ ಎಲ್ಲ ಮಾಡ್ತಾ ಇದ್ದೀರಾ ನೀವು ಅಂದ್ಕೊಂಡು ದತ್ತ ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾನೆ. ಇದಕ್ಕೆಲ್ಲ ಕಾರಣ ಯಾರು ಅಂತ ಗೊತ್ತಾ ದತ್ತ ನಿನಗೆ ಅಂತ, ಯಾರು ಅಂತಂದಾಗ ಬೇರೆ ಯಾರೂ ಅಲ್ಲ, ದೃಷ್ಟಿನೇ ಇದಕ್ಕೆ ಕಾರಣ ಅಂತ ಹೇಳ್ಬಿಟ್ಟು ದತ್ತಾಗೆ ಹೇಳ್ತಾ ಇರ್ತಾರೆ. ಅದನ್ನೇ ಕೇಳಿಬಿಟ್ಟು ದತ್ತನಿಗೂ ಕೂಡ ತುಂಬ ಬೇಜಾರಾಗುತ್ತೆ. ಅದಕ್ಕಾಗಿ ಇವಳೇ ತಾನೇ, ಇವಳಿಂದನೇ ಈ ಥರ ಆಗ್ತಾ ಇರೋದು ಅಂದರೆ ಇವಳಿಗೆ ಇದನ್ನು ಕೊಡಬೇಕು ಅಂಥೇಳಿ ಶರಾವತಿ ಈ ಪನಿಷ್ಮೆಂಟು ಕೊಡಬೇಕು ಅವಳಿಗೆ ಏನಾದರೂ ಅಂದ್ಕೊಂಡು ಮನಸ್ಸಲ್ಲಿ ಏನೋ ಪ್ಲ್ಯಾನಿಂಗ್ ಹಾಕ್ಕೊಂಡು ಬಂದಿರ್ತಾರೆ. ಹಾಗಾಗಿ ಅದನ್ನು ಪ್ಲ್ಯಾನಿಂಗ್ ಸಕ್ಸಸ್ ಮಾಡ್ಕೊಳ್ಳೋಕ್ಕೋಸ್ಕರ ಅವಳ ಥರನೇ ನಾವು ಇದ್ಬಿಡ್ತೀವಿ ಅಂಥೇಳಿ ಅರಿಶಿನ ದಾರದಿಂದ ಇದ್ದಾಳಲ್ಲ ನಾವು ಇದೇ ಥರ ಇರ್ತೀವಿ ಹಳೆ ಬಟ್ಟೆಲೇನ ಅಂದ್ಕೊಂಡು ಇರ್ತಾರೆ. ಹಾಗಾಗಿ ದತ್ತ ಅದೇ ಕೋಪದಲ್ಲಿ ಹೋಗ್ಬಿಟ್ಟು ದೃಷ್ಟಿಗೆ ತಾಳಿಯನ್ನು ಕೀಳ್ತಾ ಇರ್ತಾನೆ. ಅವಾಗ ಅವ್ರ ಅಕ್ಕನ ಗಂಡ ಕೂಡ ಹೇಳ್ತಾ ಇರ್ತಾರೆ, ನೋಡು ದೃಷ್ಟಿ ತಾಳಿ ತೆಗಿಬಾರ್ದು, ಶ್ರೇಯಸ್ ಅಲ್ಲ ಅದು ಅಂತ ಸೈಲೆಂಟ್ ಕೂಡ ಹೇಳ್ತಾ ಇರ್ತಾನೆ. ದತ್ತಬಾಯಿ ಪ್ಲೀಸ್ ದತ್ತಬಾಯಿ ತೆಗಿಬೇಡ, ಅವ್ರ ತಾಳಿನ ಕಟ್ಟಿರೋ ತಾಳಿ ತೆಗಿಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಿರ್ಬೇಕಾದ್ರೆ ದತ್ತ ಯಾರ ಮಾತನ್ನು ಕೂಡ ಕೇಳ್ತಾನೆ ಇರಲ್ಲ. ದೃಷ್ಟಿ ಹೇಳ್ತಾ ಇರ್ತಾಳೆ, ರೀ ನಿಮ್ಮ ಅಕ್ಕ ಯಾವ ಥರ ಹೇಳ್ತಾಳೋ ಅದೇ ಥರ ಇರ್ತೀನಿ ರೀ, ಈ ತಾಳಿ ಮಾತ್ರ ಕಿತ್ತಕ್ಕೆ ಹೋಗ್ಬೇಡ್ರಿ ಅಂಥೇಳಿ ದೃ ದತ್ತಂಗೆ ಹೇಳ್ತಾ ಇರ್ತಾಳೆ. ಹಾಗಾಗಿ ದತ್ತ ಯಾರ ಮಾತನ್ನು ಕೇಳ್ದೇ ತಾಳಿನ ಕಿತ್ತೇ ಬಿಡ್ತಾನೆ. ಅದನ್ನು ಅವಳ ಕಾಲು ಬಿದ್ದುಬಿಟ್ಟು, ರೀ ನಿಮ್ಮ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತೀನಿ ರೀ, ಪ್ಲೀಸ್ ರೀ ನನ್ನ ತಾಳಿನ ಕೀಳ್ಬೇಡ್ರಿ ಅಂದರೂ ಕೂಡ ದತ್ತ ಕಿತ್ತೇ ಬಿಡ್ತಾನೆ. ದೃಷ್ಟಿಗೆ ತುಂಬ ಬೇಜಾರಾಗುತ್ತೆ. ಏನು ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ. Thank you for watching.